ತುಂಬ ಜನರಿಗೆ ರಾತ್ರಿ ಮಲಗಿರುವಾಗ ತಕ್ಷಣ ಕಾಲಲ್ಲಿ, ಸ್ಪೆಷಲಿ ಕಾಫ್ ಮಸಲಲ್ಲಿ ಪೇಯ್ನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಸೊ ಇದು ಯಾವ ಕಾರಣದಿಂದ ಕಾಣಿಸ್ಕೊಳ್ಳುತ್ತೆ ಅಂತ ನೋಡೋದಾದರೆ magnessium ಕೊರತೆ. ಸೊ magnessium ಒಂದು ಮಿನರಲ್ ಅಂತ ಹೇಳ್ತೀವಿ. ಸೊ ಇದರ ಕೊರತೆಯಿಂದ ನಿಮಗೆ ಮಸಲ್ಸಲ್ಲಿ ಕ್ರ್ಯಾಂಪ್ಸ್ ಅನ್ನೋದು ಉಂಟಾಗುತ್ತೆ. ಮತ್ತು ಇನ್ನೊಂದು ರೀಸನ್ ಏನಂತಂದರೆ irondefeciency. ನಿಮಗೇನಾದರೂ ರಕ್ತಹೀನತೆ ಇತ್ತು, ಹಿಮೋಗ್ಲೋಬಿನ್ ಕಮ್ಮಿ ಇತ್ತು ಅಂತಂದರೆ ಇದರಿಂದನೂ ಕೂಡ ನಿಮಗೆ ನೈಟ್ ಟೈಮು ಮಿಡ್ ನೈಟಲ್ಲಿ ನಿಮಗೆ ಕ್ರಾಂಪ್ಸ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಇನ್ನು ಮೂರನೇ ಕಾರಣ ಏನು ಅಂತಂದರೆ ನಿಮಗೇನಾದರೂ constipation ಸಮಸ್ಯೆ ಲಾಂಗ್ ರನ್ನಲ್ಲಿ ಇತ್ತು ಅಂತ ಅನ್ನೋದಾದರೆ ನಿಮಗೆ ಕಾಫ್ ಮಸಲ್ಸ್ ಕ್ರ್ಯಾಂಪ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಇದರಿಂದ ನೀವು magnessium ರಿಚ್ ಇರುವಂಥ ಫುಡ್ಡನ್ನು ಸೇವಿಸುವಂಥದ್ದು, ಫಾರ್ ಎಕ್ಸಾಂಪಲ್ ಪಚ್ಚಬಾಳೆಹಣ್ಣು ಇರ್ಬೋದು. ಸೊ ಅದರಿಂದ ನೀವು ಡೈಲಿ ಒಂದು ಹಣ್ಣನ್ನು ನೀವು ಸೇವಿಸೋದ್ರಿಂದ ನಿಮಗೆ magnessium ಕೊರತೆಯನ್ನು ನೀವು ನೀಗಿಸ್ಕೋಬೋದು. ಅದ್ರ ಜೊತೆಗೆ ನಟ್ಸ್, ಸೀಡ್ಸ್ ಈ ಥರದ್ದು ಮತ್ತು ಡಾರ್ಕ್ ಚಾಕ್ಲೇಟ್ ಇದೆಲ್ಲವೂ ಕೂಡ ನೀವು ಸೇವಿಸೋದ್ರಿಂದ ನಿಮಗೆ ಮೆಗ್ನೀಷಿಯಮನ್ನು ನೀವು ಕೋಪಪ್ ಮಾಡ್ಕೊಳ್ಬೋದು. ಇನ್ನು irondefeciency ಇತ್ತು ಅಂತಂದರೆ ಪಾಲಕ್ ಸೊಪ್ಪಿರುವಂಥದ್ದು, ಅದ್ರ ಜೊತೆಗೆ ವೈಟಮಿನ್ ಸಿ, ನಿಂಬೆಹಣ್ಣನ್ನು ಉಪಯೋಗಿಸುವಂಥದ್ದು, ಮತ್ತು ನುಗ್ಗೆ ಸೊಪ್ಪು, ನಂತರದಲ್ಲಿ ಮೊಟ್ಟೆ, ಮತ್ತು ನೀವು ಐರನ್ ರಿಚ್ ಇರುವಂಥ ಡೇಟ್ಸು ಇದೆಲ್ಲವೂ ಕೂಡ ನೀವು ದ್ರಾಕ್ಷಿ ಇವೆಲ್ಲವನ್ನು ಸೋಕ್ ಮಾಡಿ ನೀವು ಸೇವಿಸೋದ್ರಿಂದ ಇದರಿಂದನೂ ಕೂಡ ರಾಗಿ ಇರ್ಬೋದು. ಸೊ ಇದೆಲ್ಲವೂ ಕೂಡ ನಿಮಗೆ ಐರನ್ ಡೆಫಿಷಿಯನ್ಸಿಯನ್ನು ಕಡಿಮೆ ಮಾಡುತ್ತೆ. ಸೊ ಅದ್ರ ಜೊತೆಗೆ ನಿಮ್ಗೆ ಏನಾದರೂ constipation ಇತ್ತು ಅಂತಂದರೆ ಹಣ್ಣು ತರಕಾರಿಗಳನ್ನು ಮತ್ತು ನೀರು ಚೆನ್ನಾಗಿ ಕುಡಿಯುವಂಥದ್ದು. constipation ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳ್ಳೋದ್ರಿಂದ, ನೀರು ಚೆನ್ನಾಗಿ ಕುಡಿಯೋದ್ರಿಂದ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಅದರಿಂದ ನೀವು ನೈಟ್ ಟೈಮು ಬರುವಂಥ ಮಸಲ್ ಕ್ರಾಂಪ್ಸನ್ನು, ಸ್ಪೆಷಲಿ ಕಾಫ್ ಮಸಲಲ್ಲಿ ಬರುವಂಥ ಕ್ರಾಂಪ್ಸನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು.